Hi hello friends. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ್ರಿ. ಏನು ಮಾಡಬೇಕು ತಿಳಿತಾ ಇಲ್ರಿ. ನಿನ್ನೇನ ಹಬ್ಬ ಮಾಡೋದಿತ್ತು ರೀ, ಇವತ್ತು ಮಾಡಾಕತ್ತೀವಿ ಹಬ್ಬನ. ಭಾಳ ಬೇಜಾರಾಗ್ತಾ ಇದೆ ರೀ ವಿಡಿಯೋ ಮಾಡೋಕ್ಕೂ.
वो चोरी पहनने का ಹೊಲಸು ತಾನಿಕ್ಯಾ.
ನಿಜವಾಗ್ಲೂ ಇವೆಲ್ಲ ಮಾಡೋಕನ ಅನ್ನಿಸ್ವಲ್ದು ಜೀವ. ನಿನ್ನೆ ನಮ್ಮ ಕಾಕ ಅಚಾನಕ್ ತೀರ್ಕೊಂಡ್ರ, ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಅವ್ರ ಬಗ್ಗೆ ನಾವು ಹೇಳಕ್ಕೆ ಮಾತು ಇಲ್ಲ. ನಮ್ಮ ಸಂಬಂಧ ಹೋಗ್ಯಾರ. ಅಮ್ಮ,
ಹ್ಞೂ.
ಕಾಕ ನಮ್ಗೆ ಬಿಟ್ಟು ಹೋದ್ರ.
ಬಿಟ್ಟು ಹೋದ್ನುವ. ಏನು ಸಾವು, ಆರಾಮದಾನ. ಎರಡು ದಿನ ಆಗೈತಿ ಹೋಗಿ ಬಂದು, ಆರಾಮದಾನ.
ಹ್ಞೂ ಅಲ್ಲಿಂದನ ನಮ್ಮ ಮನೆ ಹತ್ರದಿಂದನ ಅಡ್ಡಾಡ್ತಾರ್ರಿ, ಅಲ್ಲಿಂದನ ಅಡ್ಡಾಡ್ತಿದ್ರು.
ಹೋಗಿ ಮೂರನೇ ದಿನಕ್ಕೆ.
ನಿನ್ನೆ ನೋಡ್ರಿ, ನಾನು ಮೊನ್ನೆ ಊರಿಗೆ ಬಂದೇನಿ.
मुझे भी बता पहले सा।
ಈ ಕಡೆ ಈ ಕಡೆ ಊರಿಗೆ ಬಂದೇನಿ. ನನ್ನ ಹುಡುಕೆಂತ ಅಲ್ಲೇ ನಮ್ಮ ರೂಮ್ ಕಡೆ ಹೋಗ್ಯಾರ ನೋಡ್ರಿ ಅಲ್ಲೇ. ನಾನು ನೋಡಿದ್ರೆ ಹನ್ನೊಂದುವರೆಗೆ ಅಲ್ಲಿಂದ ಮನೆ ಬಿಟ್ಟೇನಿ. ನಿಜವಾಗ್ಲೂ ಭಾಳ ಬೇಜಾರಾತ್ರಿ ಅವ್ರು ನೋಡಿ.
ಏನು ಹೇಳಲಿಲ್ಲ.
ಆದ್ರೆ ನಮ್ಮ ಲಾಲ ಭಾಳ ಸಂಕಟದಾಗ ಬಿದ್ರಿ. ಅವ್ರದ್ದೆಲ್ಲ ನೆನೆಸ್ಕೊಂಡ್ರೆ ಭಾಳ ಬೇಜಾರಾಗ್ತೈತಿ. ಆದರೂ ನಮ್ದು ಹಬ್ಬ ಒಂದು ಇತ್ತಲ್ರಿ, ನಾವು ನಮ್ಮ ಲಾಲಾಗ ಅಲ್ಲಿ ಬಿಟ್ಟು ಬಂದ್ವಿ ರೀ. ಅದು ಬಿಟ್ಟು ಬರೋಕೆ ಮನ್ಸು ಆಗಾಕತ್ತಿದ್ದಿಲ್ಲ. ಇದು ಒಂದು ಮಾಡೋದೊಂದು ಇವತ್ತು ಲಾಸ್ಟ್ ಐತ್ರಿ ನಮ್ದು ಅಮಾಸಿ ದಿನ. ಅದ್ರ ಸಂಬಂಧ ಎಲ್ಲ ಬಿಟ್ಕೊಟ್ಟು ನಾವು ಅಲ್ಲಿ ಅಲ್ಲಿಂದ ಬಂದುಬಿಟ್ವಿ. ನಿನ್ನ ರಾತ್ರಿನ ಬಂದ್ವಿ ನಾವು. ರಾತ್ರಿ ಎಂಟು ಎಂಟೂವರೆಗೆ ಆತು ಮಣ್ಣು. ಎಷ್ಟು ಆಸ್ರಿತ್ತು ನಮ್ಮ ಲಾಲಾಗ.
ಅಂಗಡಿ ಪಂಗಡಿ ಹೋಗ್ತಿದ್ದ, ಹೇಳಿದ ಮಾತು ಕೇಳ್ತಿದ್ದ. ಏನು ಮಾಡೋದು?
ಈಗ ನೋಡ್ರಿ, ಇದು ಬ್ಯಾಳೆ ಹಾಕೇನಿ ಕಡುಬು ಅಂತಂದು. ಈ ಕಡೆ ಹಾಲು ಬಿಸಿ ಮಾಡಾಕತ್ತೀನಿ ಫ್ರೆಂಡ್ಸ್. ಅನ್ನ ಮಾಡಿದ್ದೆ ನಾನು. ಅಲ್ಲೆಲ್ಲ ಬಿಟ್ಟು ಬಂದೇವಿ, ಅಲ್ಲೇ ಲಕ್ಷ್ಯ ಆಗ್ಬಿಟ್ಟೈತ್ರಿ. ಈಗ ಇವತ್ತು ಹಬ್ಬ ಹೆಂಗೆ ಮಾಡ್ತೇನೆ ಗೊತ್ತಿಲ್ಲ. ಬೆಳಗ್ಗೆ ನಮ್ಮ ಲಾಲ ಕಡೆ ಹೋಗ್ಬೇಕ್ರಿ ನಾನು. ನಮ್ಮ ಅಮ್ಮನೂ ಇಲ್ಲಿಗೆ ಕರ್ಕೊಂಡು ಬಂದುಬಿಟ್ವಿ. ಹಬ್ಬದ ಸಂಬಂಧ ಮಾಡೋರು ಯಾರು ಇಲ್ರಿ. ಹುಡುಗರು ನೋಡಿದ್ರೆ ಹಾಸ್ಟೆಲ್ದಾಗ ಅದಾವು, ಹೆಂಗೆ ಮಾಡ್ಬೇಕು ಏನೋ ಅಂತಂದು ಮತ್ತು ನಾವು ಇಬ್ಬರು ಅಕ್ಕ ತಂಗಿ ಬಡ್ದಾಡ್ಬೇಕಂತಂದು ನಮ್ಮ ಅವ್ವಾಗನು ಕರ್ಕೊಂಡು ಬಂದುಬಿಟ್ವಿ ರೀ. ಭಾಳ ಬೇಜಾರಾತ್ರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಜೀವ ರೀ ನಮ್ಮ ಕಾಕ, ಎಲ್ರ ಮೇಲೂ ಹಾಗೆ. ಬಟ್ ನಮ್ಮ ಲಾಲನ ಪರಿಸ್ಥಿತಿ ಭಾಳ ಇದ್ರಾಗ ಹಾಕಿ ಹೋಗ್ಬಿಟ್ರೆ ಅನ್ನೋದು ನಮ್ಮ ಬ್ಯಾ ಬೇಜಾರು ರೀ. ಆರಾಮಿದ್ದವರು ಎಂಥ ಸಾವು ಬಂದೈತ್ರಿ. ತೆಂಗಿನಕಾಯಿ ಹೊಡ್ಯಾಕತ್ತಿ.
ಹ್ಞೂ.
ತೆಂಗಿನಕಾಯಿ ಹೊಡ್ಯಾಕತ್ತೀವ್ರಿ ಈಗ. ಎಲ್ಲ ಸಜ್ಜು ಮಾಡಾಕತ್ತೀವಿ. ಟೈಮ್ ಒಂದು ಗಂಟೆ ಆಗೈತ್ರಿ. ಈ ಇವತ್ತು ರಾತ್ರಿಗೆ ಮಾಡಾಕತ್ತೀವಿ ರೀ ಹಬ್ಬ.
ಆಯ್ತಪ್ಪ.
ಇದು ನಮ್ಮ ಅಕ್ಕವಾರಿ ಮಿಸ್
तेरे गले मिल छोड़ेंगे।
ಹಾಸ್ಟೆಲ್ ಇದ್ದಾರೆ ನೋಡ್ರಿ ನಮ್ಮ ಅಂಟಿ.
अभी बहुत दिन बाद बहुत दिन बाद माँ बेटा मिले रहता है। ನೋಡ್ರಿಪ್ಪ, ನನ್ನ ಮಗಳು ಬಂದು देख छोड़ को नाच हो गए।
तेरे थे मैडम के पप्पा मेरे तो मैं
ನೋಡ್ರಿ.
मालूम है सर। कल बोली देख नानी आपा आपा
तू बोले सच
क्या बोली मैं? कौन सा मेरे से बुला जाओ। मैं नहीं बोली क्या पाप है।
वो सब धोना क्या अपना वो वीडियो कर रहा मैं।
मैं क्या बोल रहा, मैं बोली कर गया।
ಜರ ಪ್ಲೀಸ್ ಅಮ್ಮ.
ए बस सारा छड़ी जरा दिखाने का नहीं।
ए बच्चड़ मा
ನವೇ
तुम बाजा हॉस्टल गए थे क्या?
ನವ ಹಡ್ಸಿ ಮಗ ಎಲ್ಲದ
ए वहाँ बुला गया।
ए यो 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 कर लेते क्या?
ವಾ.
पैसे ಕೊಡೋದು
देना तुम्हें
नहीं रे, ईट को किसका है कर रहे हो?
मेरा
पैसे तो मैं पूछ रहा था।
हूँ अभी
खाने के उठो
सब
ये खाना ना
कपड़े कच्चे हुए
कपड़े काट दे।
कपड़े काटे।
यहाँ से यहाँ से रख तू कपड़े, यहाँ से ऊपर रख। क्या क्या है तुम संदा।
बाहर निकाल।
ಅಪ್ಪ ಹೂರ್ಣ ಗಸಾಗತ್ತಿ ತಿರ್ವಾಗ
ಹ್ಮ್ ತಿರುವಾಕ ಅನ್ನ ತಿರುವಾಕತ್ತಿದ್ದಾನೆ.
ನೋಡಿ ಫ್ರೆಂಡ್ಸ್, ಹೂರ್ಣ ಎಲ್ಲ ತಿರ್ವಾಕತ್ತೀವಿ ರೀ. ಈ ಕಡೆ ನಾನು ಮೆಣಸಿನ್ಕಾಯಿ ಇದು ಮಾಡಾಕತ್ತೇನೆ ರೀ, ಹುರಾಕತ್ತೇನೆ.
कौन हाँ लाए कितने गए थे दुकान को है?
ಸೊ ಅಕ್ಕನಿ ಮಾಡಾಕ ಚಿಕನ್ ಅಕ್ಕನಿ ಮಾಡಾಕತ್ತೇವೆ ರೀ. ಅದಕ್ಕೆ ಹುಣ್ ಇಲ್ಲಿ ಮೆಣಸಿನ್ಕಾಯಿ ಒಂದು ಕಿಲೋ ಮೆಣಸಿನ್ಕಾಯಿ ಫ್ರೈ ಮಾಡಾಕತ್ತೀನಿ ಎಣ್ಣೆಗ.
उसमें क्या ये सौ रुपये ले ज्यादा ले ली। उसको मैं वो बड़ा बीस रुपए का तब का दी।
ಈ ಕಡೆ ಹುಣ್ಸೆಹಣ್ಣು ನಮ್ಮ ಮನ್ಯಾಗ ನೋಡ್ರಿ
हम्म
ನಾ ಇಲ್ಲ ಮತ್ತೆ ಧಡ ಒತ್ತತ್ಲೇ ಇರುತ್ತೆ. ಎಣ್ಣೆ ಹಾಕಿದ ಮೇಲೆ ನೋಡ್ರಿ ಮೆಣಸಿನ್ಕಾಯಿ ಯಾವ ಥರ ಚಟಪಟ ಅನ್ನೋದು.
ಹ್ಞೂ
आधे लो उसमें के
ಈ ಕಡೆ ನೋಡ್ರಿ ನನ್ನ ಮಗಳು ತಿರ್ವಾಕತ್ತಾಳ. ನಾನಂತ್ರ ಅತ್ತಾಗಿತ್ತಾಗ ಅಡ್ಡಾಡ್ಕೊಂತ ವಿಡಿಯೋ ಮಾಡಾಕತ್ತೀನಿ. ನಮ್ಮಮ್ಮ, ನಮ್ಮ ಮನೆಯವರು, ನನ್ನ ಮಗಳು.
ये दे माँ उसको पैसे दे।
करने का ये नौ पीस का रखेना
ಏಯ್ ಅಮ್ಮ.
ಕಾಂಗೈಕಿ ಜಮ.
मजाक में है चलो बाजू बंदी हाय मार हाय मार दिखाया कितने कौन दीवान ढूंढ
ಈಗ ಇದು ನೋಡ್ರಿ, ಈಗ ಮೆಣಸಿನ್ಕಾಯಿ ಅಂತ ರೆಡಿ ಅದು.
ऊपर चढ़ा मैं है ये कुंडे बड़े बड़े थे।
ಮೆಣಸಿನ್ಕಾಯಿ ರೆಡಿ ಅದು. ಅಯ್ಯಯ್ಯಪ್ಪ ದೇವ್ರೆ. ಈಗ ಉಳ್ಳಾಗಡ್ಡಿ ಇದಕ್ಕೆ ಇದು ಮಾಡಾಕತ್ತೇನೆ ರೀ. ಸ್ವಲ್ಪ ಬ್ರೌನ್ ಕಲರ್ ಬರುವಂಗೆ ನಾವು ಹುರಿಬೇಕು, ತಲಾಸ್ಬೇಕು, ಹುರಿಬೇಕು. ಯಪ್ಪ ಎಲ್ಲ ಒಂದ. ಅಮ್ಮ ತುಯ್ಯ ಕರ್ಜಿಗ ಅಮ್ಮ ಪಿಸಿಂದೆ. ಇದು ಈಗ ನಾನು ತಿರುತ್ತೇನೆ ರೀ, ತಿರುತ್ತೇನೆ ನನ್ನ ಮಗಳಿಗೆ. ಏನಿದೆ ಉಳ್ಳಾಗಡ್ಡಿ ಫ್ರೈ ಮಾಡ್ತಾರೆ. ತೇಲ್ ಬಾಬಾಕ ಜರ ಏ ಕರ್ಮ ನೋಡ್ರಿ. ಈಗ ನಮ್ಮ ಅಪ್ಪ ಅಂತೂ ಇಷ್ಟು ತಿರುವಿಟ್ರೆ ಇನ್ನೊಂದು ಸ್ವಲ್ಪ ಐತ್ರಿ ಇದು. ಇದಷ್ಟು ಆತಂದ್ರೆ ಮುಗಿತೈತಿ.
छोटे छोटे
ಅಯ್ಯೋ ಎಲ್ಲ
हाँ बेहोश पीस रही थी सोई
साइड में का फोटो रहता है
काट दूँ काट दूँ।
मैं यहाँ मुझसे पसंद कर।
काट दूँ।
खाना पकाना है सल्लेंगे गिल्लेंगे।
जिला कमाना जी।
आपा आपा मसाले डालने का है वो।
भैया मोहित दिन नो उनो इनो आए थे पांच जने मिलने पर।
ये माँ क्या कोटरे में ये कितने मांग शाबू चावल क्या मैं नहीं मिले मुझे वो मिला नहीं चलता।
ऑरेंज कोटरे में चलता हुआ।
वो नहीं मिला मुझे।
शाम में गंजी
ऑरेंज के छोड़े ये डालना हो तो मोर फुल रंग बोल मान को बोले भी मोल बोल।
क्या हो रहा? ए मोआ अच्छे दबाओ माँ, मोआ खुल रहा थे।
ಬಾಯ್ ಹೊಡಿ ಬರ್ದು.
तेरे अभी एक बितली हाँ यहाँ पूरे यहाँ पूरे खिल गए। हम्म कितने
ते कवर आहे का जी चिल्ला लागा नहीं।
चिल्ला लगन दी वो होय दबा कैमरा चालू रखो। नहीं ले माँ माँ को गंभी बटा तुम्हें। सुभान अल्लाह सुभान अल्लाह। हाँ क्या बट कहते हैं
<laughs> ये ये तो दो चार छः आठ दस बारह, ये बारह है देखिए चौदह
कहते हो ना चालीस को चार के के होना कहते एक दो ज़्यादा हुए तो भी चालीस को छः। ಇದು ನೋಡ್ರಿ, ಕುಂಡ್ಯಾಕ ಮತ್ತು ಕುಂಡೆ ತುಂಬಾಕಂತಂದು ಇದನ್ನ ಒರ್ಕಿಗೆ ಇಡೋರು. ಫಸ್ಟ್ ಇದನ್ನ ಮಾಡಾಕತ್ತೀವಿ ನಾವು ಕಡುಬು.
ಯಾಮ
ಆಂಬ ಇದು ನೋಡ್ರಿ ದಾಲ್ಶಾದಿದೆ. ಸೊ ಎಲ್ಲ ರೆಡಿ ಆಗೈತಿ. ಹಸಿಮೆಣ್ಸಿನ್ಕಾಯಿ ನೋಡ್ರಿ ಎಲ್ಲ ರೆಡಿ ಮಾಡೀವಿ. ಚಾ ರೆಡಿ ಆಗತ್ತೆ, ರೆಡಿ ಆಗೈತಿ. ಆ ಕಡೆ ಕುಂಡೆದ್ದು ಕಡುಬೆಲ್ಲ ರೆಡಿ ಮಾಡೀನಿ.
मजे पकड़ो
ದೂರ ಕರ್.
ಆ ನಮಸ್ಕಾರ ಎಲ್ಲಿದ್ದೀಯ ನೀನು?
ಫೋಟೋ.
तू भी आमा यहाँ से रास्ते में छे, यहाँ से पार हो जाते हैं।
तीन सौ ऐंशी।
ಅಯ್ಯಯ್ಯೋ.
नहीं, बड़ी बेटी को मैं
ಕೊಂದೆ.
बाप दो कली जाए एक कंकर लाना है। पचास पचास रुपया वापस देने का मैं नहीं दे पाया। पचास रुपया मत दो वापस, मैं नहीं दे पाता।
बस ना।
ಈಗ ನೋಡ್ರಪ್ಪ, ಕಡುಬು ಮಾಡಾಕತ್ತೀವಿ. ಸೊ ಕಡುಬು ಆಗ್ಬಿಟ್ಟು ಬಂದೈತ್ರಿ, ಇನ್ನೊಂದು ಸ್ವಲ್ಪ ಐತಿ ಅಷ್ಟೇ.
क्या देती बोले वो टोकरी झूठे मन मांझ के रखते तो टोकरी दिख रहा है कान
ನಾವು ಮಾವ ಬಿ ಚಹಾ ಕೊಡಾಕತ್ತಾಳ ಎಲ್ರಿಗೂ. ಸೊ ನಾನಂತರ ಅಡುಗೆ ಮಾಡಾಕತ್ತೀನಿ. ದೊಡ್ಡ ಅಡುಗೆ ಹೊರಗಡೆ ನಡ್ಯಾಕತ್ತೈತಿ, ತೋರಿಸ್ತೀನಿ.
आता
ಒಲಿ ಹಾಕ್ಯಾರ ಎಲ್ಲ,
हम सब चाचा चढ़ते इसमें।
ಗದ್ದಲ ಎಬ್ಬಿಸ್ಬಿಟ್ಟಾರ್ರಿ ಮನ್ಯಾಗ.
जरा दिखा गुड़ है टोकरी माँ टोकरी इसकी झूठे।